ಸನ್ಮಾನ್ಯ ಸೋಮಶೇಖರ್ ಅವರು ಇದರ ಅಧ್ಯಕ್ಷರು. ಅವರು ಈ ವೇದಿಕೆಯನ್ನು ಪ್ರಾರಂಭ ಮಾಡಿದಾಗ ಅದು ಯುವ ವೇದಿಕೆಯಾಗಿತ್ತು, ಅವರು ಯುವಕರಾಗಿದ್ದರು. ಈಗ 32ನೇ ವರ್ಷದ ವಾರ್ಷಿಕ ಕಾರ್ಯಕ್ರಮದಲ್ಲಿಯೂ ಅದು ಯುವ ವೇದಿಕೆಯಾಗಿಯೇ ಉಳಿದಿದೆ. ಅವರು ಯುವಕರಾಗಿಯೇ ಕಾಣ್ತಾರೆ. ಅಂತಹ ಸೋಮಶೇಖರ್ ಅವರನ್ನು ಉತ್ಸಾಹವನ್ನು ಅಭಿನಂದಿಸ್ತಾ, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂಥವರು ಸದಾ ಹಸನ್ಮುಖಿಗಳಾಗಿ ನಮ್ಮೆಲ್ಲರಿಗೂ ಮಾರ್ಗದರ್ಶನ ನೀಡ್ತಾ ಬಂದಿರುವ ಅತ್ಯಂತ ಐತಿಹಾಸಿಕ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ವಿಜಯನಗರ ಶಾಖೆಯ ಪರಮಪೂಜ್ಯ ಶ್ರೀ ಶ್ರೀ ಸೌಮ್ಯನಾಥ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ, ಹಾಗೆ ವಚನ ಸಾಹಿತ್ಯದ ದ್ರಷ್ಟಾರರಾಗಿ ವಚನ ಸಾಹಿತ್ಯದ ಬಗ್ಗೆ ಅಧಿಕೃತವಾಗಿ ಮಾತನಾಡುವ ಪ್ರಭುತ್ವವುಳ್ಳಂತಹ ಒಬ್ಬ ಆಧ್ಯಾತ್ಮಿಕ ಹಿರಿಯ ಸಾಧಕರು, ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದ ಬೇಲಿಮಠದ ಪರಮಪೂಜ್ಯ ಶ್ರೀ ಶ್ರೀ ಶಿವರುದ್ರ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ಅನಂತ ಪ್ರಣಾಮಗಳನ್ನು ಸಲ್ಲಿಸ್ತಾ,
ನನ್ನ ಹೆಸರು ಎಸ್ ಅನಂತ್. ನಾನು SSK ಸಂಘದ ಅಧ್ಯಕ್ಷ ಆಗಿದ್ದೀನಿ. ಇವರು SSK ಸಂಘದಲ್ಲಿ ಸೆಕ್ರೆಟರಿ ಆಗಿದ್ದಾರೆ. ನಮ್ಮ SSK ಸೊಸೈಟಿಯಲ್ಲಿ ಬಾತ್ ಸೋಮಶೇಖರ್ ಅವರು ಇವತ್ತು ಡೈರೆಕ್ಟರ್ ಆಗಿದ್ದಾರೆ ಹಾಗೂ ಮಾಜಿ ಅಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ನಮ್ಮ ಸಹಸ್ರ ಜಯಂತ್ಯೋತ್ಸವ ಕಮಿಟಿಗೂ ಕೂಡ ಅವರು ಉತ್ಸಾಹದಿಂದ ಸುಮಾರು ಕೆಲಸಗಳನ್ನ ಮಾಡ್ತಾರೆ. ಈ ಸಂದೇಶ್ ಯುವ ವೇದಿಕೆ ಇವತ್ತು 32ನೇ ವರ್ಷಕ್ಕೆ ಪಾದಾರ್ಪಣೆ ಆಗಿದೆ. ಸೊ ಇನ್ನೂ ಇವ್ರ ಕೈಯಿಂದ ಸುಮಾರು ಹೆಚ್ಚಿನ ಸೇವೆಗಳಾಗತ್ತೆ, ಅದು ಕಾಣದ ಕೈ ಥರ ಆಗತ್ತೆ. ಸೊ ಹಾಗಾಗಿ ಇವ್ರ ಮನಸ್ಸಲ್ಲಿ ಏನು ಕಲ್ಮಶ ಇಲ್ಲ, ಇವರು ಒಂಥರ ನಿಶ್ಚಳ ನೀರು ಥರ. ಸೊ ಹಾಗಾಗಿ ನಮ್ಮ ಸೋಮಣ್ಣವರು ನನಗೆ ಮೇಷ್ಟ್ರು, ನನಗೆ ಪಾಠ ಹೇಳ್ಕೊಡ್ತಾಯಿದ್ರು ಅವರು, ಆಯ್ತಾ. ಸೊ ಹಾಗೂ ಜೊತೆಗೆ ನಮಗೆ ಮಾರ್ಗದರ್ಶನ ದರ್ಶನ ಕೊಡ್ತಾ ಇರ್ತಾರೆ. ಸೊ ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿಗೆ ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಳ್ಳಿ, ನಾವೆಲ್ಲ ಜೊತೆಗಿದ್ದು ಅವ್ರಿಗೆ ಸಹಕಾರ ಕೊಡೋಣ ಅಂತ ಕೇಳ್ಕೊತೀನಿ. ಇಷ್ಟು ನನ್ನ ಮಾತು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ ಸರ್.
ನಮ್ಮ ಸಂದೇಶ್ ವೇದಿಕೆ ಇಂದು ನಿಮ್ಮೆಲ್ಲ ಸಹಕಾರ ಬೆಂಬಲದಿಂದ 32 ವರ್ಷದ ಒಂದು ವಾರ್ಷಿಕ ಸಮ್ಮಾನ ಮಾಡ್ತಾಯಿದ್ದೀವಿ.
ಮಾಡ್ತಾಯಿದ್ದೀವಿ. ಈ ಒಂದು ಸುಂದರ ಸಮಾರಂಭ, ಪ್ರತಿ ಸಮಾರಂಭದಲ್ಲೂ ನಾವು ಹಿರಿಯ ಸಾಹಿತಿಗಳಿಗೆ, ಕಲಾವಿದರಿಗೆ ಮತ್ತು ದಕ್ಷ ಅಧಿಕಾರಿಗಳಿಗೆ, ವಿದ್ಯಾಧಿಕಾರಿಗಳಿಗೆ ಒಂದು ಸಂದೇಶ ಸಮಾಜ ಸೇವಾರತ್ನ ಪ್ರಶಸ್ತಿ ನೀಡಿ ಮತ್ತು ಪ್ರೋತ್ಸಾಹ ಮಾಡ್ತಾಯಿದ್ದೀವಿ. ಹಾಗೆ ನಾವು ಪ್ರತಿ ವರ್ಷವೂ ನಮ್ಮ ಸಮಾಜದಲ್ಲಿ ಎಂಥ ಬಡ ಮಕ್ಕಳಿಗಿದಂತಹ ಅವರಿಗೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಬಡ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡ್ಕೊಂಬರ್ತಾರೆ. ಪ್ರತಿ ವರ್ಷವೂ ಮಕ್ಕಳಿಗೆ ನಾವು ಪುಸ್ತಕಗಳನ್ನು ವಿತರಣೆ ಮಾಡ್ಕೊಂಡು ಬಂದಿದ್ದಕ್ಕೆ ಅನಾಥಾಶ್ರಮ ವೃದ್ಧರಿಗೂ ಸಹ ಒಂದು ವಸ್ತ್ರಗಳನ್ನು ದಾನವನ್ನು ಮಾಡ್ಕೊಳ್ತೇವೆ. ಎಲ್ಲ ನಿಮ್ಮ ಸಹಕಾರ ಬೆಂಬಲದಿಂದ ಪ್ರತಿ ವರ್ಷವೂ ನಡ್ಕೊಂಡು ಬರ್ತಾ ಇದ್ದೀವಿ. ನಿಮ್ಮೆಲ್ಲ ಸಹಕಾರ ದೇವರು ನಿಮಗೆ ಇನ್ನೂ ಎಲ್ಲರಿಗೂ ಸರ್ವೇಸ್ಸು ಉಂಟು ಮಾಡಲಿ, ಭಗವಂತನು ನಮ್ಮ ಶಕ್ತಿ ಕೊಡಲಿ. ಎಲ್ಲರೂ ಚೆನ್ನಾಗಿ ಕಾರ್ಯಕ್ರಮಕ್ಕೆ ಬಂದಂತಹ ಇದೆಲ್ಲ ನಮ್ಮ ಗಣ್ಯ ವ್ಯಕ್ತಿಗಳಿಗೆ, ಸೋಮಶೇಖರ್ ಅವರು, ನಮ್ಮ IAS office ಅವ್ರು ಬಂದಿದ್ದರು, ನಮ್ಮ ಸ್ವಾಮೀಜಿಗಳು ಬಂದಿದ್ದರು. ಎಲ್ಲ ಸ್ವಾಮಿಗಳ ಅವರ ಆಶೀರ್ವಾದ ಇವತ್ತು ನಮಗೆ ಪಡೆದಿದೆ. ಎಲ್ಲರಿಗೂ ಭಗವಂತನು ಎಲ್ಲ ಶಕ್ತಿಯ ಕೊಳ್ಳಿ, ಎಲ್ಲರಿಗಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ಕೇಳ್ಕೊಂತು. ನಮಸ್ಕಾರ. ಸುಮಾರು ಒಂದು 100 ಮಕ್ಕಳಿಗೆ ವಿತರಣೆ ಮಾಡಿದ್ವಿ, ಸುಮಾರು 100 ಮಕ್ಕಳಿಗೆ ವಿತರಣೆ ಮಾಡಿದ್ವಿ ಸರ್ ಇವತ್ತು. ನಾನು ನಮ್ಮ ಸಂದೇಶ ವೇದಿಕೆ ಮಾಡ್ಕೊಡ್ತೇನೆ. ಈ ನಮ್ಮ ಶಾಲೆ ಸಂಘ, ಸೊಸೈಟಿ ಹಾಗೂ ಎಲ್ಲ ನಮ್ಮ ವಿದ್ಯಾರ್ಥಿ ವೇತನ ನಮ್ಮ ಸೊಸೈಟಿ ವತಿಯಿಂದ ಮಾಡ್ತಾಯಿದ್ದೀವಿ. ಒಳ್ಳೆಯ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾಯಿದ್ದೀವಿ. ಚೆನ್ನಾಗಿ ಮಕ್ಕಳು ಓದೋರಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಾಯಿದ್ದೀವಿ. ನಮ್ಮ ಅಧ್ಯಕ್ಷರೆಲ್ಲ ನಮ್ಮ ಸಹಕಾರದಿಂದ ಎಲ್ಲ ಮಾಡೋದು. ಲಾಸ್ಟ್ ಟೈಮ್ ನಮ್ಮ ಅನಂತ ಸಹಕಾರದ SSK cooperative ಸೊಸೈಟಿಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿಕೊಡಿದ್ವಿ. ಎಲ್ಲರ ಒಂದು ಸಹಕಾರ, ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಎಲ್ಲ ಒಂದು ಭಗವಂತ ಚೇತನ ಸಹಕಾರ ಬೇಕು. ಅದಕ್ಕೆ ನಮಸ್ಕಾರ, ನಮಸ್ಕಾರ.